ಸುಖದ್ಯೂತವನ್ನಾಡಬೇಕೆಂದು ಆಸೆ ಪಟ್ಟಿದ್ದಾರೆ.
ಹ್ಮ್.
ಸುಖದ್ಯೂತವೆಂದರೆ ಯಾವುದೇ ಪಂಥವಿಲ್ಲ. ಅರಸನಾದವನು ಬೇಸರ ಕಳೆಯುವುದಕ್ಕಾಗಿ ಹುಸಿದ್ಯೂತವನ್ನಾಡುವುದು ಇದೆ.
ಹ್ಮ್.
ಹಾಗಾಗಿ ನಾವು ದ್ಯೂತವನ್ನಾಡಿ ಆ ಮೂಲಕ ನಮ್ಮ ಸಂಬಂಧವನ್ನು ಗಟ್ಟಿ ಮಾಡಿಕೊಳ್ಳೋಣ ಎಂಬುದು ತಂದೆಯವರ ಆಶಯ.
ಓಹೋ ಸುಯೋಧನ,
ಬೇಡವೈದೂತ ದುರ್ವ್ಯಸನವೋ ಇದರಿಂದ.
ಸುಯೋಧನ,
ಬೇಡವೈದೂತ ದುರ್ವ್ಯಸನವೋ ಇದರಿಂದ ಕೇಡಾಗದಿರದು ಮುಂದೆ.
ಕೇಡ
ಇದರಿಂದ ಕೇಡಾಗದಿರದು ಮುಂದೆ.
ಆಡಿ ಕೆಟ್ಟನು ಹಿಂದೆ ನಳರಾಜನದರಿಂದ,
ಹೌದಯ್ಯ.
ಆಡಿ ಕೆಟ್ಟನು ಹಿಂದೆ ನಳರಾಜ ನದರಿಂದ, ರೂಢಿಯೊಳಗೆ ಕೀರ್ತಿಯು.
ಆಡಿ ಕೆಟ್ಟನು ಹಿಂದೆ ನಳರಾಜನದರಿಂದ ರೂಢಿಯೋಳ್ ಅಪಕೀರ್ತಿಯೋ, ರೂಢಿಯೋಳ್ ಅಪಕೀರ್ತಿಯೋ. ಆಡಿ ಕೆಟ್ಟನು ಹಿಂದೆ ನಳರಾಜನದರಿಂದ ರೂಢಿಯೋಳಪ ಕೀರ್ತಿಯೋ.
ಸುಯೋಧನ, ದೊಡ್ಡಪ್ಪನ ಆದೇಶದಂತೆ ನಾವು ಹಳೆಯದೆಲ್ಲವನ್ನು ಮರೆತು ಸುಖವಾಗಿ ಒಟ್ಟಾಗಿ ಒಂದೆರಡು ದಿನ ಸಂತೋಷದಿಂದ ಕಾಲ ಕಳೆಯೋಣವೆಂದು ಒಪ್ಪಿ ಇಲ್ಲಿಗೆ ಬಂದದ್ದು ಹೌದು.
ಧರ್ಮರಾಜ, ಹೌದು.
ಆದರೆ ಇಲ್ಲಿಯ ಉದ್ದೇಶ ಬೇರೆಯೇ ಇದೆ ಎಂಬುದನ್ನು ನಾವು ತಿಳಿದವರಲ್ಲ.
ಹ್ಮ್.
ದುರ್ವ್ಯಸನಗಳಲ್ಲಿ ದ್ಯೂತವೂ ಒಂದು.
ಹ್ಮ್.
ದ್ಯೂತವನ್ನಾಡಿ ಸುಖಪಟ್ಟವರಿಗಿಂತ ಕಷ್ಟವನ್ನು ಅನುಭವಿಸಿದವರೇ ಜಾಸ್ತಿ.
ಹ್ಮ್.
ಹೆಚ್ಚೇಕೆ, ಹಿಂದೆ ನಮ್ಮದೇ ವಂಶದವನಾದ ನಳಚಕ್ರವರ್ತಿಯು ದ್ಯೂತವನ್ನಾಡಿ ಅಪಕೀರ್ತಿಯನ್ನು ಹೊಂದದ್ದನ್ನು ನಾವು ಕೇಳಿ ತಿಳಿದಿದ್ದೇವೆ.
ಹ್ಮ್.
ಹಾಗಾಗಿ ಸುಯೋಧನ, ಈ ಕೆಟ್ಟ ವ್ಯಸನವಾದ ದ್ಯೂತ ಬೇಡ, ಇದಕ್ಕೆ ನಮ್ಮ ಸಮ್ಮತವಿಲ್ಲ.
ಯುಧಿಷ್ಠಿರ, ಯುಧಿಷ್ಠಿರ, ನಿನಗೆ ಏನು ಅಂತ ಹೇಳಲಿ? ಯುದ್ಧಕ್ಕಾಗಲಿ ದ್ಯೂತಕ್ಕಾಗಲಿ ಕರೆದರೆ ಬಾರದವನು ಕ್ಷತ್ರಿಯನು ಹೇಗಾದಾನು? ಇದನ್ನೂ ನೀನು ಅರಿಯದಾದಿಯಾ? ಪಾಂಡವರು ಇಷ್ಟೊಂದು ಷಂಡರಾದಿರಿ ಎಂಬುದನ್ನು ನಾನು ಅರಿಯದೆ ಹೋದೆ. ಹರ ಹರ,
ಎಲ್ಲವೋ ಸುಯೋಧನ, ನಾನು ಕ್ಷತ್ರಿಯನಾಗಿ ಅಪಜಯಕ್ಕಾಗಿ ಹಿಂಜರಿಯುವವನಲ್ಲ.
ಓಹೋ.
ರಾಜನಾದವನು ದ್ಯೂತಕ್ಕೆ ಕರೆದರೆ ಆಡಬಹುದು ಎಂಬುದನ್ನು ನಾನು ಬಲ್ಲವನಾಗಿದ್ದೇನೆ. ಆದರೆ ಸುಖದ್ಯೂತ ಬೇಡ. ಆಡುವುದಿದ್ದರೆ ಪಂಥವನ್ನಿಟ್ಟೇ ಆಡೋಣ. ಇದಕ್ಕೆ ನಮ್ಮ ಸಮ್ಮತವಿದೆ.
ಧರ್ಮರಾಜ, ಇದು ರಾಜನಾದವನಿಗೆ ಭೂಷಣ. ನಾವು ವಿನೋದಕ್ಕಾಗಿ ಆಡೋಣವೆಂದರೂ ನೀನು ಪಂಥವನ್ನಿಟ್ಟು ಆಡೋಣ ಎಂದಿದ್ದೀಯ. ಸರಿ, ನೋಡು, ನಮ್ಮ ಕಡೆಯಿಂದ ನಮ್ಮ ಮಾವ ಶಕುನಿ ಆಡುತ್ತಾನೆ.
ಯಾರು ಆಡಿದರೇನಂತೆ, ಇದಕ್ಕೆ ನಮ್ಮ ಸಮ್ಮತವಿದೆ. ಆಟವನ್ನು ಪ್ರಾರಂಭಿಸೋಣ.
ಪ್ರಾರಂಭಿಸೋಣ.
ಆಡಿದರು ಲೆತ್ತ ಪಗಡೆಯ, ಆಡಿದರು ಲೆತ್ತ ಪಗಡೆಯ, ಆಡಿದರು ಲೆತ್ತ ಪಗಡೆಯ, ಉಭಯರಾಗ ಆಡಿದರು ಲೆತ್ತ ಪಗಡೆಯ, ಉಭಯರಾಗ ಆಡಿದರು ಲೆತ್ತ ಪಗಡೆಯ. ಜನಪಧರ್ಮ ತನಯನಾಗ ಎಣಿಕೆಗೆಂಟು ಕೋಟಿ ಧನುವ ತೈದ ತಾಂತಾಂ ನಿನ್ನಗಳ. ಜನಪಧರ್ಮ ತನಯನಾಗ ಎಣಿಕೆಗೆಂಟು ಕೋಟಿ ಧನವ ಪಣವನೊಡ್ಡೆ ಕಂಡು ಸುಬಲ ತನಯ ಶಕುನಿಯೋ. ಜನಪಧರ್ಮ ತನಯನಾಗ ಎಣಿಕೆಗೆಂಟು ಕೋಟಿ ಧನವ ಪಣವನೊಡ್ಡೆ ಕಂಡು ಸುಬಲ ತನಯ ಶಕುನಿಯೋ. ಸುಬಲ ತನಯ ಕಂಡು ಶಕುನಿಯೋ. ಎಣಿಕೆಗೆಷ್ಟು ಧನವ ತೋರಿ ಮನದೋಳ್ ಹರುಷ ತಾಳಿ ಎಣಿಕೆಗೆ ಎಷ್ಟು ಧನವ ತೋರಿ ಮನದೊಳದಿಕ ಹರುಷ ತಾಳಿ ಕ್ಷಣದೊಳಾಡಿ ಗೆಲಿದು ಕುಂತಿತನಯನ ಅರ್ಥವ. ಎಣಿಕೆಗೆಟ್ಟು ಧನವ ತೋರಿ ಮನದೊಳದಿಕ ಹರುಷ ತಾಳಿ ಕ್ಷಣದೊಳಾಡಿ ಗೆಲಿದು ಕುಂತಿ ತನಯನರ್ಥವ. ಮನದೊಳದಿಕ ಹರುಷ ತಾಳಿ ಕ್ಷಣದೊಳ್ಗೆಲಿದು ಕ್ಷಣದೊಳಾಡಿ ಗೆಲಿದ ಕುಂತಿ ತನಯನರ್ಥವ. ಮನದೊಳದಿಕ ಹರುಷ ತಾಳಿ ಕ್ಷಣದೊಳಾಡಿ ಗೆಲಿದ ಕುಂತಿ ತನಯನರ್ಥವ. ಜನಪ ಧರ್ಮ ತನಯನಾಗ ಎಣಿಕೆಗೆಂಟು ಕೋಟಿ ಧನವ ಪಣವನೊಡ್ಡೆ ಕಂಡು ಸುಬಲ ತನಯ ಶಕುನಿಯೋ. ಪಣವನೊಡ್ಡೆ ಕಂಡು ಸುಬಲ ತನಯ ಶಕುನಿಯೋ. ಎಣಿಕೆಗೆಷ್ಟು ಧನವ ತೋರಿ ಮನದೊಳರಿಗ ಹರುಷ ತಾಳಿ ಕ್ಷಣದೊಳಾಡಿ ಗೆಲಿದ ಕುಂತಿ ತನಯನ್ ಅರ್ಧವ. ಕ್ಷಣದೊಳಾಡಿ ಗೆಲಿದ ಕುಂತಿ ತನಯನರ್ಧವ. ಆಡಿದರು ಲೆತ್ತ ಪಗಡೆಯ ಉಭಯರಾಗ ಆಡಿದರು ಲೆತ್ತ ಪಗಡೆಯ.
ಆಡಿದರು ಲೆತ್ತ ಪಗಡೆಯ ಉಭಯರಾಗ, ಆಡಿದರು ಲೆತ್ತ ಪಗಡೆಯ.
ಮೊದಲು ನಾನು ಕೋಟಿಧನವನ್ನು ಪಣಕ್ಕಿಡುತ್ತೇನೆ.
ನಾನು ಅಷ್ಟೇ ಹಣವನ್ನು ಪಣಕ್ಕಿಡುತ್ತಿದ್ದೇನೆ.
ನಾನು ಇಂದ್ರಪ್ರಸ್ಥದ ಬೊಕ್ಕಸವನ್ನೇ ಪಣಕ್ಕಿಡುತ್ತೇನೆ.
ಪ್ರತಿಯಾಗಿ ಹಸ್ತಿನಾವತಿಯ ಬೊಕ್ಕಸವನ್ನು ಪಣಕ್ಕಿಡುತ್ತಿದ್ದೇನೆ.
ನಾನು ನನ್ನ ಸಂಪೂರ್ಣ ಇಂದ್ರಪ್ರಸ್ಥವನ್ನೇ ಪಣಕ್ಕಿಡುತ್ತೇನೆ.
ನಾನು ಹಸ್ತಿನಾವತಿಯನ್ನೇ ಪಣಕ್ಕಿಡುತ್ತಿದ್ದೇನೆ. ನಾನೇ ಗೆದ್ದೆ, ನಾನೇ ಗೆದ್ದೆ. ಸೋತೆಯೇನಯ್ಯ ಧರ್ಮರಾಯ?
ಸೊತೆಯೇನಯ್ಯ ಧರ್ಮರಾಯ, ಸೋತೆಯೇನಯ್ಯ ಧರ್ಮರಾಯ,
ಸೋತೆಯೇ ನೈ ಧರ್ಮರಾಯ, ಸೋತೆಯೇ ನೈ ಧರ್ಮರಾಯ.
ನಿನಗೆ ತಾಕೆ ಪೌರುಷವಯ್ಯ, ನಿನಗೆ ತಾಕೆ ಪೌರುಷವಯ್ಯ. ಮಾತೊಂದಾಡದೆ ಮೌನದೊಳಿಗ ನಿನ್ನ,
ಮಾತೊಂದನಾಡದೆ ಮೌನದೊಳಿಯ ನಿನ್ನ
ಮಾತೊಂದಾಡದೆ ಮೌನದೊಳಿಗ ನಿನ್ನ,
ಪಾತಕ ಫಲವೆಂತೋ ಅಪಜಯಗೊಳಿಸಿತು.
ಸೋತೆಯೇನಯ್ಯ ಧರ್ಮರಾಯ.
ಪಾತಕ ಫಲವಿಂತೋ ಅಪಜಯಗೊಳಿಸಿತು.
ಮಾತೊಂದನಾಡದೆ ಮಾತೊಂದನಾಡದೆ ಮೌನದೊಳಿಯ ನಿನ್ನ ಪಾತಕ ಬಲವಿದ್ದು ಅಪಜಯಗೊಳಿಸಿತು.
ಪತಕ
ಪಾತಕ ಬಲವಿಂದು ಅಪಜಯಗೊಳಿಸಿತು. ಮಾತೊಂದನಾಡದೆ ಮೌನದೊಳಿಯ ನಿನ್ನ ಪಾತಕ ಬಲವಿದ್ದು ಅಪಜಯಗೊಳಿಸಿತು. ಸೋತೆಯೇ ನೈ ಧರ್ಮರಾಯ.
ಸೋತೆಯೇನಯ್ಯ ಧರ್ಮರಾಯ, ನಾವು ವಿನೋದಕ್ಕಾಗಿ ಆಡೋಣವೆಂದರೂ ಕೇಳದೆ ಪಂಥವನ್ನಿಟ್ಟು ಆಡೋಣವೆಂದು ಸಂಪೂರ್ಣ ಇಂದ್ರಪ್ರಸ್ಥವನ್ನೇ ಕಳೆದುಕೊಂಡಿದ್ದೀಯಾ. ನಿನ್ನ ಪೌರುಷ ನೋಡಿ ಆಯಿತಲ್ಲ, ಇಂದು ನಿನ್ನಲ್ಲೇನಿದೆ ಹೇಳು.
ನಾನು ಎಲ್ಲವನ್ನೂ ಕಳೆದುಕೊಂಡಿದ್ದೇನೆಂದು ನಮ್ಮನ್ನು ಜರೆಯುವುದು ಬೇಡ.
ಓಹೋ,
ಸಮಸ್ತ ಇಂದ್ರಪ್ರಸ್ಥವೇ ನಿನ್ನದಾದರೆ ಏನಾಯಿತು?
ಹ್ಮ್
ನನ್ನ ಜೀವಕ್ಕೆ ಜೀವ ಕೊಡುವ ತಮ್ಮಂದಿರು ನನ್ನ ಜೊತೆಗಿದ್ದಾರೆ.
ಹ್ಮ್
ನನ್ನ ಅನುಜರನ್ನು ಪಣಕ್ಕಿಟ್ಟು ನೀನು ನನ್ನಿಂದ ಗೆದ್ದ ಸರ್ವಸ್ವವನ್ನು ಕ್ಷಣದಲ್ಲಿ ಮರಳಿ ಪಡೆಯುತ್ತೇನೆ, ನೋಡುತ್ತಿರು.
ಹ್ಮ್
ಮೊದಲನೆಯದಾಗಿ ನನ್ನ ಅನುಜ ನಕುಲನನ್ನು ಪಣಕ್ಕಿಡುತ್ತೇನೆ.
ನಕುಲನಿಗೆ ಪ್ರತಿಯಾಗಿ ನನ್ನ ಸಹೋದರ ದುರ್ಮತಿಯನ್ನು ಪಣಕ್ಕಿಡುತ್ತಿದ್ದೇನೆ.
ಸಹದೇವನನ್ನು ಪಣಕ್ಕಿಡುತ್ತೇನೆ.
ನನ್ನ ಕಡೆಯಿಂದ ದುರ್ಮುಖ.
ಮೂರು ಲೋಕದ ಗಂಡ, ವಿಶ್ವದ ಶ್ರೇಷ್ಠ ಧನುರ್ಧಾರಿ ಅರ್ಜುನನನ್ನು ಪಣಕ್ಕಿಡುತ್ತೇನೆ.
ಅರ್ಜುನನಿಗೆ ಪ್ರತಿಯಾಗಿ ವಿಕರ್ಣ.
ಶತಗಜತ್ರಾಣಿ ಭೀಮಸೇನನನ್ನೇ ಪಣಕ್ಕಿಡುತ್ತೇನೆ.
ಭೀಮಸೇನನಿಗೆ ಪ್ರತಿಯಾಗಿ ನನ್ನ ಸಹೋದರ ದುಶ್ಯಾಸನನನ್ನು ಪಣಕ್ಕಿಡುತ್ತಿದ್ದೇನೆ.
ಇದು ನನ್ನನ್ನೇ ನಾನು ಪಣಕ್ಕಿಡುತ್ತೇನೆ.
ನನ್ನನ್ನು ಪಣಕ್ಕಿಡುತ್ತಿದ್ದೇನೆ. ನಾನೇ ಗೆದ್ದೆ, ನಾನೇ ಗೆದ್ದೆ. ಎಲೆ ಯುಧಿಷ್ಠಿರ,
ಎಲೆಯುಧಿಷ್ಠಿರ ನಿನ್ನಾಟ ಮುಗಿದುದೇ, ಎಲೆಯುಧಿಷ್ಠಿರ ನಿನ್ನಾಟ ಮುಗಿದುದೇ, ಗೆಲುವ ಛಲ ಉಂಟೆ ಪಣವಿಲ್ಲ ನಿನಗೆಂದೆನಲು. ಎಲೆಯುಧಿಷ್ಠಿರ ನಿನ್ನಾಟ ಮುಗಿದುದೇ, ಗೆಲುವ ಛಲ ಉಂಟೆ ಪಣವಿಲ್ಲ ನಿನಗೆಂದೆನಲು.
ಎಲೆ ಯುಧಿಷ್ಠಿರ, ನಿನ್ನ ಅನುಜರನ್ನು ಅಷ್ಟೇಕೆ ನಿನ್ನನ್ನೇ ನೀನು ಪಣಕ್ಕಿಟ್ಟು ಸೋತಿದ್ದೀಯ. ಇನ್ನೂ ನಿನಗೆ ಗೆಲ್ಲುವ ಛಲ ಉಂಟೆ? ಇನ್ನು ನಿನ್ನಾಟ ಮುಗಿಯಿತು.
ನಾನು ಅಳುಕುವವನಲ್ಲ.
ಅಳುಕುವವನೇ ನೋಡೀಗ, ಅಳುಕುವವನೇ ನೋಡೀಗ ನಿನ್ನ ಗರ್ವವ ಮುಗಿವೆ. ಅಳುಕುವವನೇ ನೋಡೀಗ ನಿನ್ನ ಗರ್ವವ ಮುರಿವೆ. ಲಲನೆ ಪಾಂಚಾಲಿಯ ಬಿಟ್ಟು ಆಡುವೆನು.
ನನ್ನನ್ನು ನಾನು ಸೋತಿದ್ದೇನೆ ಎಂದ ಮಾತ್ರಕ್ಕೆ ನಾನು ಅಳುಕುವವನಲ್ಲ.
ಓಹೋ.
ಸಮಸ್ತ ಇಂದ್ರಪ್ರಸ್ಥವು ಹೆಚ್ಚೇಕೆ ನನ್ನ ಅನುಜರು ನಿನ್ನದಾದರೆ ಏನಾಯಿತು? ಪಾಂಡವರ ಹೆಮ್ಮೆ ಪಾಂಚಾಲಿಯನ್ನು ಪಣಕ್ಕಿಟ್ಟು ಈ ದ್ಯೂತವನ್ನು ಗೆಲ್ಲುತ್ತೇನೆ.
ಓಹೋ, ಪಾಂಚಾಲಿಗೆ ಪ್ರತಿಯಾಗಿ ನನ್ನ ಧರ್ಮಪತ್ನಿ ಭಾನುಮತಿಯನ್ನು ಪಣಕ್ಕಿಡುತ್ತಿದ್ದೇನೆ. ಹಾ, ನಾನೇ ಗೆದ್ದೆ, ನಾನೇ ಗೆದ್ದೆ. ಮಾವ ಶಕುನಿ, ಮಿತ್ರಕರ್ಣ, ಇಲ್ಲೂ ನಾನೇ ಗೆದ್ದೆ, ನಾನೇ ಗೆದ್ದೆ. ಮಾವ ಶಕುನಿ ತಾನು ಹೇಳಿದಂತೆ ಅವನ ಮಾತನ್ನು ನೆರವೇರಿಸಿಕೊಟ್ಟಿದ್ದಾನೆ. ಕುಳಿತಲ್ಲಿಂದಲೇ ಕಣ್ಸನ್ನೆಯ ಮೂಲಕ ನನಗೆ ಆಜ್ಞೆಯನ್ನಿತ್ತಿದ್ದಾನೆ. ಮಾವನ ಸಂಜ್ಞೆಯನ್ನು ಅರಿತವನಾಗಿದ್ದೇನೆ. ಎಷ್ಟೋ ವರ್ಷಗಳಿಂದ ನಾನು ಬಯಸಿದ ಆಸೆ ಇಂದು ನೆರವೇರಿದೆ. ಸಕಲ ಪಾಂಡವರು ನನ್ನ ದಾಸಾನುದಾಸರಾಗಿ ನನ್ನ ಪದತಳದಲ್ಲಿ ಕುಳಿತಿದ್ದಾರೆ. ಆ ಸೊಕ್ಕಿನ ಹೆಣ್ಣನ್ನು ಕರೆತರುವಂತೆ ವಿದುರನಿಗೆ ಹೇಳಿದರೆ ಪಾಂಡವರ ಪಕ್ಷಪಾತಿಯಾದ ವಿದುರನು ನನ್ನನ್ನೇ ಬಗೆ ಬಗೆಯಾಗಿ ನಿಂದಿಸಿ ತನ್ನಿಂದ ಈ ಕೃತ್ಯ ಸಾಧ್ಯವಿಲ್ಲ ಎಂದಿದ್ದಾನೆ. ಹಾಗಾಗಿ ದೂತನನ್ನು ಕರೆದು ಇಲ್ಲಿ ನಡೆದ ಸಮಾಚಾರವನ್ನೆಲ್ಲ ಪಾಂಚಾಲಿಗೆ ಹೇಳಿ ಅವಳನ್ನು ದ್ಯೂತ ಸಭೆಗೆ ಕರೆತರುವಂತೆ ಹೇಳಿದ್ದೇನೆ. ನೋಡೋಣ ನೋಡೋಣ.
ಕೋಲು ಕೋಲೆನ್ನಿರೇ ರನ್ನದ, ಕೋಲು ಕೋಲೆನ್ನಿರೇ, ಕೋಲು ಕೋಲೆನ್ನಿರೇ ರನ್ನದ, ಕೋಲು ಕೋಲೆನ್ನಿರೇ. ಕೊಡವಿಗಧಿಕವಾದ ಉರುಬಿಲಿ ನಮ್ಮ ಕೃಷ್ಣ ಅಣಗರಿ ಒಂದು ನೆಲೆಸಿದ ರನ್ನದ, ಕೋಲು ಕೋಲೆನ್ನಿರೇ ರನ್ನದ,
ಕೋಲು ಕೋಲೆಂದರೆ ಹೇಳಬೇಡ. ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ,
ಚಿನ್ನದ ಹೂವಿನ ಕೋಲು ಕೋಲನ್ನ ಕೋಲು, ಕೋಲು ಕೋಲನ್ನ ಕೋಲು, ಕೋಲು ಕೋಲನ್ನ ಕೋಲು, ಕೋಲು ರನ್ನದ ಕೋಲು, ಕೋಲು ಚಿನ್ನದ ಕೋಲು ಕೋಲೆನ್ನಿರೇ. ಕೋಲು ಕೋಲನ್ನ ಕೋಲು, ಕೋಲು ಮುದ್ದಿನ ಕೋಲು, ಕೋಲು ಕೋಲನ್ನ ಕೋಲು, ಕೋಲು ಮುದ್ದಿನ ಕೋಲು, ಕೋಲು ಶ್ರೀಕೃಷ್ಣನ ಬಲಗೊಂಬೆ ರನ್ನದ, ಕೋಲು ಕೋಲೆನ್ನಿರೇ ರನ್ನದ,
ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ,
ಹೂವಿನ ಚಿನ್ನ ಚಿನ್ನದ ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನ ಕೋಲು, ಕೋಲು ಮುದ್ದಿನ ಕೋಲು, ಕೋಲು ಶ್ರೀಕೃಷ್ಣನ ಬಲಗೊಂಬೆ ರನ್ನದ, ಕೋಲು ಕೋಲೆನ್ನಿರೆ ಚಿನ್ನದ ಕೋಲು ಕೋಲೆನ್ನಿರೇ.
ಕೋಲು ಕೋಲೆನ್ನಿರೆ.